ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ ಸಿ ಇ ಟಿ ಫೈಟರ್ಸ್ ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು ನಂತರ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ ಸಿ ಇ ಟಿ ಫೈಟರ್ಸ್ ಒನ್ ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು ನಂತರ ಇನ್ಸ್ಟಾಗ್ರಾಮ್ನಲ್ಲಿ ಸಿ ಇ ಟಿ ಫೈಟರ್ಸ್ ಅಫಿಷಿಯಲ್ ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ ವಾಟ್ಸಪ್ ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ ಹಾಯ್ ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಟು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಹೊಸ ವಿದ್ಯಾರ್ಥಿಗಳೇನಾದರೂ ವಿಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಪೊಲೀಸ್ ಕಾನ್ಸ್ಟೇಬಲ್ ಪಿ ಎಸ್ ಐ ಪಿ ಡಿಒ ಎಸ್ ಡಿ ಎಫ್ ಡಿ ಎ ಗ್ರಾಮ ಲೆಕ್ಕಿಗ ಹಾಗೂ ಎಸ್ ಎಸ್ ಎ ಹುದ್ದಗಳ ಒಂದು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ಮಾಡ್ಕೋಬೋದು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣ ನಮ್ಮ ಕರ್ನಾಟಕದ ಭೂಗೋಳಶಾಸ್ತ್ರದ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ ಮೊದಲನೇ ಒಂದು ಪ್ರಶ್ನೆಯನ್ನ ನೋಡಿದ್ರೆ ಕೆಳಗಿನ ಯಾವ ತಿಂಗಳನ್ನ ಕರ್ನಾಟಕದ ಪ್ರವಾಸ ಮಾಸ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ ಕೆಳಗಿನ ಯಾವ ಒಂದು ತಿಂಗಳನ್ನ ನಮ್ಮ ಕರ್ನಾಟಕದಲ್ಲಿ ಪ್ರವಾಸ ಮಾಸ ಎಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿರುತ್ತೆ ಸ್ನೇಹಿತರೆ ಈ ಒಂದು ಪ್ರಶ್ನೆ ತುಂಬ ಈಸಿ ಇರುತ್ತೆ ಆದರೆ ಇಷ್ಟೇ ಕನ್ಫ್ಯೂಸ್ ಆಗುವಂಥ ಒಂದು ಪ್ರಶ್ನೆ ಕೂಡ ಆಗಿರುತ್ತೆ ಈ ಒಂದು ಪ್ರಶ್ನೆ ಎರಡರಿಂದ ಮೂರು ಬಾರಿ ರಿಪೀಟೆಡ್ ಆದಂತಹ ಒಂದು ಪ್ರಶ್ನೆಗಳು ಕೂಡ ಆಗಿರುತ್ತದೆ ಸ್ನೇಹಿತರೆ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಪ್ರವಾಸ ಮಾಸ ಎಂದು ಕರೆಯಲ್ಪಡುವಂಥ ತಿಂಗಳು ಯಾವುದು ಅಂತಂದ್ರೆ ಆಪ್ಷನ್ ಸಿ ಜನವರಿ ಸ್ನೇಹಿತರ ಆಪ್ಷನ್ ಸಿ ಜನವರಿಯಲ್ಲಿ ಅತಿ ಕಡಿಮೆ ಉಷ್ಣಾಂಶ ಇರುತ್ತದೆ ಅತಿ ಕಡಿಮೆ ಉಷ್ಣಾಂಶ ಇರುತ್ತದೆ ಮತ್ತು ಈ ಒಂದು ಕಡಿಮೆ ಉಷ್ಣಾಂಶ ಇರೋದ್ರಿಂದ ನಾವು ಬೇರೆ ಕಡೆ ಓಡಾಡಬಹುದು ಮತ್ತು ಮಳೆನೂ ಕೂಡ ಕಡಿಮೆ ಇರುತ್ತದೆ ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ನೆಕ್ಸ್ಟ್ ನಾವಿದೀಗ ಎರಡನೇ ಪ್ರಶ್ನೆಯನ್ನು ನೋಡಿದ್ರೆ ಕರ್ನಾಟಕಕ್ಕೆ ಕಾಫಿಯನ್ನು ಪರಿಚಯಿಸಿದವರು ಯಾರು ಸ್ನೇಹಿತರೆ ಕರ್ನಾಟಕಕ್ಕೆ ಕಾಫಿಯನ್ನು ಪರಿಚಯಿಸಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತದೆ ಸ್ನೇಹಿತರೆ ನಮ್ಮ ಕರ್ನಾಟಕದಲ್ಲಿ ಕಾಫಿಯನ್ನು ಪರಿಚಯಿಸಿದವರು ಆಪ್ಷನ್ ಡಿ ಬಾಬಾ ಬುಡನ್ ಎಂಬಂಥ ಸಂತರು ಆಪ್ಷನ್ ಡಿ ಬಾಬಾ ಬುಡನ್ ಎಂಬಂಥ ಸಂತರು ಪರಿಚಯಿಸ್ತಾರೆ ಸ್ನೇಹಿತರೆ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವಂಥ ಜಿಲ್ಲೆ ಯಾವುದು ಅಂತ ಕೇಳಿದರೆ ಅದು ನಮ್ಮ ಚಿಕ್ಕಮಗಳೂರು ಆಗಿರುತ್ತೆ ನಮ್ಮ ಚಿಕ್ಕಮಗಳೂರು ಸರಿಯಾದಂಥ ಉತ್ತರವಾಗಿರುತ್ತದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೆಳೆಯುವಂಥ ಒಂದು ಕಾಫಿ ಬೆಳೆಗೆ ಜಿ ಐ ಟ್ಯಾಗ್ ಅನ್ನು ಕೂಡ ಪಡೆದುಕೊಂಡಿರುತ್ತದೆ ಈ ಒಂದು ಕಾಫಿ ಬೆಳೆಯಲ್ಲಿ ಎರಡು ಬೆಳೆಗಳನ್ನು ಬೆಳೆಯಲಾಗುತ್ತದೆ ಆ ಒಂದು ಬೆಳೆಗಳು ಯಾವುದು ಅಂತಂದ್ರೆ ಮೊದಲನೇದಾಗಿ ರೋಬಸ್ಟ ಈ ಎರಡನೇದಾಗಿ ನೋಡಿದ್ರೆ ಅರೇಬಿಕಾ ರೋಬಸ್ಟ್ ಮತ್ತು ಅರೇಬಿಕಾ ಎಂಬಂತ ಎರಡು ಬಗೆಯ ಕಾಫಿಗಳನ್ನು ಬೆಳೆಯಲಾಗುತ್ತದೆ ಈ ಒಂದು ಕಾಫಿ ಬೆಳೆಯು ಜಿ ಐ ಟ್ಯಾಗ್ ಪಡೆದುಕೊಂಡಂಥ ಒಂದು ಕಾಫಿ ಬೆಳೆಗಳು ಕೂಡ ಇದಾಗಿರುತ್ತೆ ಅತಿ ಹೆಚ್ಚು ನಮ್ಮ ಕರ್ನಾಟಕದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಫಿ ಬೆಳೆಯನ್ನ ಬೆಳೆಯಲಾಗುತ್ತದೆ ಸ್ನೇಹಿತರೆ ಪ್ರಮುಖವಾಗಿ ಇಲ್ಲಿ ನಿಮಗೆ ಇನ್ನೊಂದು ಪ್ರಶ್ನೆಯನ್ನು ಕೂಡ ಕೇಳಲಾಗುತ್ತದೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಫೈವ್ ರುಪೀಸ್ ಅನ್ನ ಡೋನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂತಹ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡಬಹುದಾಗಿರುತ್ತೆ ನಿಮ್ಗೆ ಇಷ್ಟ ಇದ್ರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸ್ ಅನ್ನ ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡಬಹುದಾಗಿರುತ್ತೆ ತಂಬಾಕನ್ನು ಪರಿಚಯಿಸಿದವರು ಯಾರು ನಮ್ಮ ಭಾರತಕ್ಕೆ ತಂಬಾಕನ್ನು ಪರಿಚಯಿಸಿದವರು ಯಾರು ಅಂತ ನಿಮ್ಗೆ ಏನಾದರೂ ಪ್ರಶ್ನೆಯನ್ನು ಕೇಳದಾಗಿದ್ರೆ ಸ್ನೇಹಿತರೆ ತಂಬಾಕನ್ನು ಪರಿಚಯಿಸಿದವರು ಪೋರ್ಚುಗೀಸರು ಸ್ನೇಹಿತರು ಪೋರ್ಚುಗೀಸರು ತಂಬಾಕನ್ನು ಪರಿಚಯಿಸ್ತಾರೆ ನಮ್ಮ ಭಾರತಕ್ಕೆ ತಂಬಾಕು ಇವರು ಪರಿಚಯ ಮಾಡಿರ್ತಾರೆ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ತಂಬಾಕನ್ನ ಬೆಳೆಯುವಂಥ ಜಿಲ್ಲೆ ಯಾವುದು ಅಂತ ಕೂಡ ನಿಮಗೆ ಪ್ರಶ್ನೆ ಆಗುತ್ತೆ ಸ್ನೇಹಿತರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ತಂಬಾಕನ್ನ ಬೆಳೆಯುವಂಥ ಜಿಲ್ಲೆ ಯಾವುದು ಅಂತ ಏನಾದ್ರು ನಿಮಗೆ ಪ್ರಶ್ನೆ ಆದರೆ ಅದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಮೈಸೂರು ಅಂತ ಇದ್ರೆ ನೀವು ಮೈಸೂರಿಗೆ ಟಿಕ್ ಮಾಡಬೇಕಾಗುತ್ತೆ ಮೈಸೂರು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ಸ್ನೇಹಿತರೆ ಕಾಫಿ ಬೆಳೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನ್ ಎಂಬಂಥ ಸಂತರು ಇವರು ಕಾಫಿ ಬೆಳೆಯನ್ನು ಪರಿಚಯಿಸಿದವರು ಆಗಿರುತ್ತಾರೆ ಕಾಫಿ ಬೆಳೆಯಲ್ಲಿ ಅರೇಬಿಕಾ ಮತ್ತು ರೋಬಸ್ಟಾ ಎಂಬಂಥ ಎರಡು ಬಗೆಯ ಕಾಫಿಗಳನ್ನು ಕಾಣಬಹುದು ಈ ಒಂದು ಕಾಫಿಯು ಜಿ ಐ ಟ್ಯಾಗನ್ನು ಪಡೆದುಕೊಂಡಿರುತ್ತದೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದರೆ ಮೂರನೆಯ ಪ್ರಶ್ನೆ ಸ್ನೇಹಿತರೆ ಚಾರ್ಮಡಿ ಘಾಟ್ ಯಾವುದರ ನಡುವೆ ಸಂಪರ್ಕ ಕಲ್ಪಿಸುತ್ತದೆ ಸ್ನೇಹಿತರೆ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿರುವಂತಹ ಕೆಲವು ಘಾಟ್ಗಳನ್ನು ಕೂಡ ನಿಮಗೆ ಪ್ರಶ್ನೆ ಕೇಳಲಾಗುತ್ತೆ ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿದೆ ಚಾರ್ಮಡಿ ಘಾಟ್ ಯಾವುದ ಒಂದು ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ ಅಂತ ನೋಡಿದ್ರೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಮಂಗಳೂರು ಮತ್ತು ಚಿಕ್ಕಮಗಳೂರು ಸ್ನೇಹಿತರ ಆಪ್ಷನ್ ಸಿ ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕವನ್ನ ಕಲ್ಪಿಸುವಂತ ಈ ಒಂದು ಘಾಟಿಗೆ ನಾವು ಚಾರ್ಮಡಿ ಘಾಟ್ ಅಂತಾನೆ ಕೂಡ ಕರೆಯಲಾಗುತ್ತದೆ ಇದು ಕೂಡ ಇಂಪಾರ್ಟೆಂಟ್ ಆದಂತ ಪ್ರಶ್ನೆ ಆಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರುವುದಾದ್ರೆ ಶಿರಾಡಿ ಘಾಟ್ ಯಾವುದರ ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ ಸ್ನೇಹಿತರೆ ಮೊದಲನೇದಾಗಿ ಚಾರ್ಮುಡಿ ಘಾಟ್ ಚಿಕ್ಕಮಗಳೂರು ಮಂಗಳೂರು ನಡುವೆ ಕಲ್ಪಿಸಿದ್ರೆ ನೆಕ್ಸ್ಟ್ ಶಿರಾಡಿ ಘಾಟ್ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ ಸ್ನೇಹಿತರೆ ಶಿರಾಡಿ ಘಾಟ್ ಅನ್ನ ನೋಡಿದ್ರೆ ಆಪ್ಷನ್ ಡಿ ಹಾಸನ ಸಕಲೇಶ್ಪುರ ಮತ್ತು ಮಂಗಳೂರು ಸ್ನೇಹಿತರ ಆಪ್ಷನ್ ಡಿ ಹಾಸನ ಸಕಲೇಶ್ಪುರ ಮತ್ತು ಮಂಗಳೂರಿನ ನಡುವೆ ಶಿರಾಡಿ ಘಾಟ್ ಅನ್ನುವಂಥದ್ದು ಸಂಪರ್ಕವನ್ನ ಕಲ್ಪಿಸುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನ ನೋಡಿದ್ರೆ ಪ್ರಮುಖವಾಗಿ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ ಸ್ನೇಹಿತರೆ ಇಲ್ಲಿ ನಾನು ಘಾಟ್ಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ ನೆಕ್ಸ್ಟ್ ಆಗುಂಬೆ ಘಾಟ್ ಯಾವುದರ ನಡುವೆ ಸಂಪರ್ಕವನ್ನ ಕಲ್ಪಿಸಿರುತ್ತದೆ ಸ್ನೇಹಿತರೆ ಆಗುಂಬೆ ಘಾಟ್ ಯಾವ ಒಂದು ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ ಅಂತ ನೋಡೋದಾದರೆ ಸ್ನೇಹಿತರೆ ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಶಿವಮೊಗ್ಗ ಮತ್ತು ಉಡುಪಿ ಸ್ನೇಹಿತರ ಆಪ್ಷನ್ ಎ ಶಿವಮೊಗ್ಗ ಮತ್ತು ಉಡುಪಿಯ ನಡುವೆ ಸಂಪರ್ಕವನ್ನ ಆಗುಂಬೆ ಘಾಟ್ ಕಲ್ಪಿಸುತ್ತದೆ ನೆಕ್ಸ್ಟ್ ಆರನೇ ಪ್ರಶ್ನೆ ಆಯ್ತೀಗ ಆರನೇ ಪ್ರಶ್ನೆ ಕಡೆಗೆ ನೋಡಿದ್ರೆ ಸ್ನೇಹಿತರೆ ಹುಲಿಕಲ್ ಘಾಟ್ ಯಾವ ಒಂದು ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ ಸ್ನೇಹಿತರೆ ಹುಲಿಕಲ್ ಘಾಟ್ ಯಾವುದರ ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ ಅಂತ ಪ್ರಶ್ನೆ ಆಗಿರುತ್ತದೆ ಸ್ನೇಹಿತರೆ ಸರಿಯಾದಂತಹ ಉತ್ತರ ಇಲ್ಲಿ ನಿಮ್ಗೆ ಆಲ್ಮೋಸ್ಟ್ ಮೂರು ಕೂಡ ಗೊತ್ತಾಯಿತು ಹುಲಿಕಲ್ ಘಾಟ್ ನೆಕ್ಸ್ಟ್ ಯಾವುದು ಅಂತಂದ್ರೆ ಆಪ್ಷನ್ ಬಿ ಕುಂದಾಪುರ ಶಿವಮೊಗ್ಗ ಮತ್ತು ಕುಂದಾಪುರ ಆಪ್ಷನ್ ಬಿ ಶಿವಮೊಗ್ಗ ಮತ್ತು ಕುಂದಾಪುರದ ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ ಸ್ನೇಹಿತರ ಒಂದು ನಾಲ್ಕು ಘಾಟಿನ ಒಂದು ಪ್ರಶ್ನೆ ಕೂಡ ಇದಾಗಿರುತ್ತೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಪ್ರಮುಖವಾಗಿ ಕರ್ನಾಟಕದ ಪೂರ್ವ ಮೈದಾನದಿಂದ ಪಶ್ಚಿಮ ಘಟ್ಟಗಳನ್ನ ದಾಟಿಕೊಂಡು ಕರಾವಳಿ ಮೈದಾನಕ್ಕೆ ಹೋಗುವಂಥ ಮಾರ್ಗಗಳನ್ನು ಇದನ್ನೇ ನಾವು ಪಶ್ಚಿಮ ಘಟ್ಟಗಳಕ್ಕೆ ಭೇಟಿ ನೀಡುವಂಥದಕ್ಕೆ ಏನಂತ ಕರೆಯಲಾಗುತ್ತದೆ ಅಂತಂದ್ರೆ ಘಾಟಿಗಳು ಅಂತ ಕರೆಯಲಾಗುತ್ತದೆ ಪ್ರಮುಖವಾಗಿ ಚಾರ್ಮಡಿ ಘಾಟ್ ಅನ್ನ ನೋಡಿದ್ರೆ ಮಂಗಳೂರು ಮತ್ತು ಚಿಕ್ಕಮಗಳೂರಿನ ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ ನೆಕ್ಸ್ಟ್ ಶಿರಾಡಿ ಘಾಟ್ ಅನ್ನ ನೋಡಿದ್ರೆ ಹಾಸನ ಸಕಲೇಶ್ಪುರ ಮತ್ತು ಮಂಗಳೂರಿನ ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ ನೆಕ್ಸ್ಟ್ ಆಗುಂಬೆ ಘಾಟ್ ಶಿವಮೊಗ್ಗ ಮತ್ತು ಉಡುಪಿಯ ನಡುವೆ ಸಂ ಸಂಪರ್ಕವನ್ನ ಕಲ್ಪಿಸಿದ್ರೆ ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರದ ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತದೆ ಸ್ನೇಹಿತರ ಪ್ರಮುಖವಾಗಿ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ ಅಲ್ಲಿ ಮತ್ತೊಂದು ಪ್ರಶ್ನೆಯನ್ನ ಕೇಳಲಾಗಿತ್ತು ಆ ಒಂದು ಪ್ರಶ್ನೆ ಏನು ಅಂತಂದ್ರೆ ಬಿಸಲೇಕಾಡು ಯಾವ ಒಂದು ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ಬಿಸಲೆ ಕಾಡುಗಳು ಯಾವ ಒಂದು ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ಅಂತ ಪ್ರಶ್ನೆ ಆಗಿತ್ತು ಸ್ನೇಹಿತರೆ ಬಿಸಲೆ ಕಾಡುಗಳು ಹಾಸನ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ಬಿಸಲೆ ಕಾಡುಗಳು ಹಾಸನ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಹೋಗೋದಾದ್ರೆ ಸ್ನೇಹಿತರೆ ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನ ನೋಡಿದ್ರೆ ನಮ್ಮ ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದು ಸ್ನೇಹಿತರೆ ನಮ್ಮ ಕರ್ನಾಟಕದಲ್ಲಿ ತುಂಬಾ ಬಂದರುಗಳನ್ನ ಕಾಣಬಹುದು ಈ ಒಂದು ಅತಿ ದೊಡ್ಡ ಬಂದರು ಯಾವುದು ಅಂತ ಪ್ರಶ್ನೆ ಆಗಿದೆ ಸ್ನೇಹಿತರ ಪ್ರಮುಖವಾಗಿ ಅತಿ ದೊಡ್ಡ ಬಂದರು ಅಂತ ನೋಡಿದ್ರೆ ಆಪ್ಷನ್ ಎ ನವಮಂಗಳೂರು ಬಂದರು ಸ್ನೇಹಿತರ ಆಪ್ಷನ್ ಎ ನವಮಂಗಳೂರು ಬಂದರು ಕರ್ನಾಟಕದ ಅತಿ ದೊಡ್ಡ ಬಂದರು ಕೂಡ ಆಗಿರುತ್ತೆ ಈ ಒಂದು ಬಂದರು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಉದ್ಘಾಟನೆ ಆಗಿರುತ್ತದೆ ಅಂತಂದ್ರೆ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಕೂಡ ಆಗಿರುತ್ತದೆ ನೆಕ್ಸ್ಟ್ ನಾವು ಎಂಟನೇ ಪ್ರಶ್ನೆ ಕಡೆಗೆ ಬರೆದಾದ್ರೆ ಉತ್ತರ ಮೈದಾನವು ಡ್ಯಾಶ್ ಮಣ್ಣಿನಿಂದ ಮತ್ತು ದಕ್ಷಿಣ ಮೈದಾನವು ಡ್ಯಾಶ್ ಮಣ್ಣಿನಿಂದ ರಚಿತವಾಗಿರುತ್ತದೆ ಸ್ನೇಹಿತರೆ ನಮ್ಮ ಉತ್ತರ ಮೈದಾನ ಮತ್ತು ದಕ್ಷಿಣ ಮೈದಾನ ಎರಡೂ ಕೂಡ ಯಾವ ಮಣ್ಣಿನಿಂದ ರಚಿತವಾಗಿದೆ ಅಂತ ಪ್ರಮುಖವಾಗಿ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತದೆ ಸ್ನೇಹಿತರೆ ನಾವು ಪ್ರಮುಖವಾಗಿ ಗಮನಿಸಬೇಕಾದ್ರೆ ಇಲ್ಲಿ ಉತ್ತರ ಮೈದಾನ ಮತ್ತು ದಕ್ಷಿಣ ಮೈದಾನಗಳು ಅಂತ ಡಿವೈಡ್ ಮಾಡಲಾಗುತ್ತದೆ ಅದರಲ್ಲಿ ನಾವು ಪ್ರಮುಖವಾಗಿ ನೋಡೋದಾದ್ರೆ ಸ್ನೇಹಿತರೆ ಉತ್ತರ ಮೈದಾನದಲ್ಲಿ ನಾವು ಕಪ್ಪು ಮಣ್ಣುಗಳನ್ನು ಕೂಡ ಕಾಣಬಹುದು ಈಗ ಫಾರ್ ಎಕ್ಸಾಂಪಲ್ ಇದು ನಮ್ಮ ಇಂಡಿಯಾ ಮ್ಯಾಪು ಅಂತ ನಾವು ತಿಳ್ಕೊಂಡ್ರೆ ಇದರಲ್ಲಿ ನಮ್ಮ ಕರ್ನಾಟಕ ಈ ರೀತಿಯಾಗಿ ಬರುತ್ತದೆ ಕರ್ನಾಟಕ ಮತ್ತು ನಮ್ಮ ಭಾರತವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ ಸ್ನೇಹಿತರೆ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಈ ರೀತಿ ನಾವು ಎರಡು ಭಾಗಗಳನ್ನ ಮಾಡಿಕೊಂಡ್ರೆ ನಿಮ್ಗೆ ಮೇಲ್ಗಡೆ ಉತ್ತರ ಮೈದಾನದಲ್ಲಿ ಕಪ್ಪು ಮಣ್ಣನ್ನ ಕಾಣಬಹುದು ಅಥವಾ ನಮ್ಮ ಭಾರತದಲ್ಲೂ ಕೂಡ ಗುಜರಾತ್ ರಾಜ್ಯದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಆಗಿರುತ್ತೆ ಈ ಒಂದು ಕಪ್ಪು ಮಣ್ಣಿನಲ್ಲಿ ನಾವು ಅತಿ ಹೆಚ್ಚಿನದಾಗಿ ಬೆಳೆಯುವಂತಹ ಒಂದು ಬೆಳೆ ಯಾವುದು ಅಂತಂದ್ರೆ ಸ್ನೇಹಿತರೆ ಕಪ್ಪು ಮಣ್ಣಲ್ಲಿ ನಾವು ಹತ್ತಿಯನ್ನು ಕೂಡ ಅತಿ ಹೆಚ್ಚಿನದಾಗಿ ಬೆಳೆಯಬಹುದು ಹತ್ತಿಯನ್ನ ಬೆಳೆಯಬಹುದಾಗಿರುತ್ತೆ ಹತ್ತಿ ಅತಿ ಹೆಚ್ಚಿನದಾಗಿ ಬೆಳೆಯುವಂಥ ಒಂದು ಬೆಳೆ ಕೂಡ ಆಗಿರುತ್ತದೆ ನೆಕ್ಸ್ಟ್ ದಕ್ಷಿಣ ಮೈದಾನವನ್ನು ನಾವು ನೋಡಿದ್ರೆ ಸ್ನೇಹಿತರೆ ದಕ್ಷಿಣ ಮೈದಾನ ಯಾವ ಒಂದು ಮಣ್ಣಿನಿಂದ ಕೂಡಿರುತ್ತದೆ ಅಂತಂದ್ರೆ ಆಪ್ಷನ್ ಎ ಸರಿಯಾಗಿರುತ್ತೆ ಅಂತಂದ್ರೆ ಕಪ್ಪು ಮತ್ತು ಕೆಂಪು ಮಣ್ಣು ಕೆಂಪು ಮಣ್ಣು ಆಗಿರಲು ಕಾರಣ ಏನು ಅಂತಂದ್ರೆ ಐರನ್ ಆಕ್ಸೈಡ್ಗಳು ಇಲ್ಲಿ ಹೆಚ್ಚಿನದಾಗಿ ಕಾಣಬಹುದಾಗಿರುತ್ತೆ ಹಾಗಾಗಿ ಕೆಂಪು ಮಣ್ಣಾಗಿ ಕಾಣಬಹುದಾಗಿರುತ್ತೆ ಉತ್ತರ ಮೈದಾನದಲ್ಲಿ ಕಪ್ಪು ಮಣ್ಣು ಆಗಿದ್ರೆ ದಕ್ಷಿಣ ಮೈದಾನದಲ್ಲಿ ಕೆಂಪು ಮಣ್ಣನ್ನು ನಾವು ಹೆಚ್ಚಿನದಾಗಿ ಕಾಣಬಹುದಾಗಿರುತ್ತೆ ಇದಿಷ್ಟು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಕರಾವಳಿ ಮೈದಾನದಲ್ಲಿ ನಾವು ಜಂಬಿಟ್ಟಿಗೆ ಮಣ್ಣುಗಳನ್ನ ಕಾಣಬಹುದು ಜಂಬಿಟ್ಟಿಗೆ ಮಣ್ಣನ್ನ ಕಾಣಬಹುದಾಗಿರುತ್ತದೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಹೋಗೋದಾದ್ರೆ ಸ್ನೇಹಿತರೆ ಇದೀಗ ಒಂಬತ್ತನೆಯ ಪ್ರಶ್ನೆ ಕರ್ನಾಟಕದ ದಕ್ಷಿಣ ಮೈದಾನದ ಎಲ್ಲಿಂದ ಎಲ್ಲಿಯವರೆಗೆ ಹಬ್ಬಿದೆ ಸ್ನೇಹಿತರೆ ಕರ್ನಾಟಕದ ದಕ್ಷಿಣ ಮೈದಾನ ಎಲ್ಲಿಂದ ಎಲ್ಲಿಯವರೆಗೆ ಹಬ್ಬಿದೆ ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಇದೀಗ ನಮ್ಮ ಕರ್ನಾಟಕ ಮ್ಯಾಪ್ ಈ ರೀತಿ ಇದೆ ಅಂತಂದ್ರೆ ನಮ್ಮ ಕರ್ನಾಟಕದ ಒಂದು ದಕ್ಷಿಣ ಮೈದಾನ ಎಲ್ಲಿಂದ ಎಲ್ಲಿಯವರೆಗೆ ಹಬ್ಬಿದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ ಇದು ತುಂಬಾ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಕೂಡ ಆಗಿರುತ್ತೆ ಇದು ಇಂಪಾರ್ಟೆಂಟ್ ಆದಂತ ಪ್ರಶ್ನೆ ಆಗಿದೆ ಸ್ನೇಹಿತರೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಆಪ್ಷನ್ ಸಿ ತುಂಗಭದ್ರಾ ಮತ್ತು ಚಾಮರಾಜನಗರ ಸ್ನೇಹಿತರೆ ತುಂಗಭದ್ರಾ ಮತ್ತು ಚಾಮರಾಜನಗರ ತುಂಗಭದ್ರಾ ಮತ್ತು ಇಲ್ಲಿ ಕೊನೆಯದಾಗಿರುವಂಥ ಚಾಮರಾಜನಗರ ಸರಿಯಾದಂಥ ಉತ್ತರವಾಗಿರುತ್ತೆ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ ನಿಮಗೆ ಇಷ್ಟ ಇದ್ರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡಬಹುದಾಗಿರುತ್ತೆ ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ ಏಷ್ಯಾ ಖಂಡದ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಯಾವುದು ಸ್ನೇಹಿತರೆ ಏಷ್ಯಾ ಖಂಡದಲ್ಲಿ ಕಂಡು ಅತಿ ದೊಡ್ಡ ಏಕಶಿಲಾ ಬೆಟ್ಟ ಯಾವುದು ಅಂತ ಪ್ರಶ್ನೆ ಆಗಿದೆ ಇದು ಕೂಡ ತುಂಬಾ ಸಲ ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ರಿಪೀಟೆಡ್ ಆದಂತ ಪ್ರಶ್ನೆಗಳು ಕೂಡ ಆಗಿರುತ್ತದೆ ಸ್ನೇಹಿತರೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಮಧುಗಿರಿ ಬೆಟ್ಟ ಸ್ನೇಹಿತರೆ ಆಪ್ಷನ್ ಬಿ ಮಧುಗಿರಿ ಬೆಟ್ಟ ಇದು ಪಾವಗಡ ಜಿಲ್ಲೆಯಲ್ಲಿ ಕಂಡು ಪಾವಗಡದಲ್ಲಿ ತಾಲೂಕಿನಲ್ಲಿ ಕಂಡುಬರುತ್ತದೆ ಮತ್ತು ಈ ಒಂದು ಇರುವಂತಹ ಮಧುಗಿರಿ ಬೆಟ್ಟ ಯಾವ ಜಿಲ್ಲೆಯಲ್ಲಿದೆ ಅಂತಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಕಾಣಬಹುದು ಸ್ನೇಹಿತರೆ ತುಮಕೂರು ಜಿಲ್ಲೆಯಲ್ಲಿ ನಾವು ಕಾಣಬಹುದಾಗಿರುತ್ತದೆ ಈ ಒಂದು ಏಕಶಿಲಾ ಬೆಟ್ಟವನ್ನ ಸ್ನೇಹಿತರೆ ನಮ್ಮ ಕರ್ನಾಟಕದ ಅತಿ ಎತ್ತರದ ಒಂದು ಶಿಖರ ಅಂತ ಕೇಳಲಾಗಿದೆ ಅದು ಮುಳ್ಳಯ್ಯನಗಿರಿ ಬೆಟ್ಟ ಆಗಿರುತ್ತೆ ಮುಳ್ಳಯ್ಯನಗಿರಿ ಬೆಟ್ಟ ಆಗಿರುತ್ತೆ ಇದು ನೂರ ತೊಂಬ ಸಾವಿರದ ಒಂಬೈನೂರ ಮೂವತ್ತು ಮೀಟರ್ ಎತ್ತರವಿರುವಂತಹ ಒಂದು ಬೆಟ್ಟ ಕೂಡ ಇದಾಗಿರುತ್ತದೆ ಏಕಶಿಲಾ ಬೆಟ್ಟ ಅಂತ ಕೇಳಿದ್ರೆ ಮಧುಗಿರಿ ಬೆಟ್ಟ ಅಂತ ನೀವು ಟಿಕ್ ಮಾಡಬೇಕಾಗಿರುತ್ತದೆ ಸ್ನೇಹಿತರೆ ವಿದುರಾಶ್ವತ್ರ ಪ್ರಮುಖವಾಗಿ ನಿಮಗೆ ಸಾವಿರದ ಒಂಬೈನೂರ ಮೂವತ್ತ ಎಂಟರಲ್ಲಿ ನಡೆದಂತ ವಿದುರಾಶ್ವತ ದುರಂತ ಎಲ್ಲಿ ಅಂತ ಕೇಳಿದ್ರೆ ಅದು ಚಿಕ್ಕಬಳ್ಳಾಪುರ ಆಗಿರುತ್ತದೆ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ನಿಮ್ಗೆ ನೆಕ್ಸ್ಟ್ ಪ್ರಮುಖವಾಗಿ ನಾವು ಈಗ ಹನ್ನೆರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ ಕರ್ನಾಟಕದ ವಾಯುಗುಣ ಯಾವುದು ಸ್ನೇಹಿತರೆ ಕರ್ನಾಟಕದ ವಾಯುಗುಣ ಯಾವುದು ಅಂತ ಇದು ಕೂಡ ತುಂಬಾ ಸಲ ಪೊಲೀಸ್ ಕಾನ್ಸ್ಟೇಬಲ್ ಪಿ ಎಸ್ ಐ ಎಸ್ ಡಿ ಎಫ್ ಡಿ ಗಳಲ್ಲಿ ಕೇಳಿರುವಂತಹ ಪ್ರಶ್ನೆ ಆಗಿದೆ ಸ್ನೇಹಿತರೆ ನಮ್ಮ ಕರ್ನಾಟಕದ ವಾಯುಗುಣ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಉಷ್ಣ ವಲಯದ ಮಾನ್ಸೂನ್ ವಾಯುಗುಣ ಆಗಿರುತ್ತೆ ಸ್ನೇಹಿತರ ಆಪ್ಷನ್ ಸಿ ಉಷ್ಣ ವಲಯದ ಮಾನ್ಸೂನ್ ವಾಯುಗುಣ ನಮ್ಮ ಕರ್ನಾಟಕದಲ್ಲಿರುವಂತಹ ಒಂದು ವಾಯುಗುಣ ಇದಾಗಿರುತ್ತದೆ ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ರಾಜ್ಯದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವಂತಹ ಪ್ರದೇಶ ಯಾವುದು ಸ್ನೇಹಿತರೆ ಪ್ರಮುಖವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನದಾಗಿ ಉಷ್ಣಾಂಶ ದಾಖಲಾಗಿರುವಂತಹ ಒಂದು ಜಿಲ್ಲೆ ಯಾವುದು ಅಂತ ಪ್ರದೇಶ ಯಾವುದು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಅತಿ ಹೆಚ್ಚಿನ ಒಂದು ಉಷ್ಣಾಂಶ ದಾಖಲಾಗಿರುವಂತಹ ಪ್ರದೇಶ ಯಾವುದು ಅಂತಂದ್ರೆ ಆಪ್ಷನ್ ಡಿ ರಾಯಚೂರು ಸ್ನೇಹಿತರೆ ಆಪ್ಷನ್ ಡಿ ರಾಯಚೂರು ಜಿಲ್ಲೆ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವಂತಹ ಪ್ರದೇಶ ಆಗಿರುತ್ತೆ ಇಲ್ಲಿ ನಲವತ್ತೈದಕ್ಕೂ ಹೆಚ್ಚು ಉಷ್ಣಾಂಶ ಇರುವಂತಹ ಜಿಲ್ಲೆ ಆಗಿದೆ ಅಂತಾರೆ ನಮ್ಮ ಕರ್ನಾಟಕದಲ್ಲಿ ಕೇಳಿರೋದ್ರಿಂದ ನಮ್ಮ ಕರ್ನಾಟಕದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ ನೀವು ನಮ್ಮ ಭಾರತ ಅಂತ ಬಂದಾಗ ಅದು ರಾಜಸ್ಥಾನದ ರೂಲಿ ಆಗಿರುತ್ತೆ ಇಲ್ಲಿ ನಮ್ಮ ಕರ್ನಾಟಕದ ವಿಜಯ ರಾಯಚೂರು ಸರಿಯಾದಂತಹ ಉತ್ತರವಾಗಿರುತ್ತದೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ರಾಜ್ಯದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗಿರುವಂತಹ ಪ್ರದೇಶ ಸ್ನೇಹಿತರೆ ಮೊದಲನೇದಾಗಿ ನಿಮ್ಗೆ ಏನಂತ ಇತ್ತು ಅತಿ ಹೆಚ್ಚು ಉಷ್ಣಾಂಶ ಅಂತ ಇದ್ರೆ ರಾಯಚೂರು ಆಗಿರುತ್ತೆ ಅತಿ ಕಡಿಮೆ ಉಷ್ಣಾಂಶ ಅಂತ ಕೇಳಲಾಗಿದ್ರೆ ಇಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳು ನೀವು ಕನ್ಫ್ಯೂಸ್ ಆಗ್ತಾರ ಏನಕ್ಕೆ ಅಂತಂದ್ರೆ ನೀವು ಇಲ್ಲಿ ಸಡನ್ ಆಗಿ ನೋಡಿದ ತಕ್ಷಣ ಆಪ್ಷನ್ ಸಿ ಕೊಡಗು ಅಂತ ಹಾಕ್ತಾರೆ ಏನಕ್ಕೆ ಅಂತಂದ್ರೆ ನಮ್ಮ ಕರ್ನಾಟಕದ ಸ್ವಿಟ್ಜರ್ಲೆಂಡ್ ಅಂತ ತಿಳ್ಕೊಂಡು ಇಲ್ಲಿ ಅತಿ ಕಡಿಮೆ ಉಷ್ಣಾಂಶ ಇರುತ್ತೆ ಹಾಗಾಗಿ ಅಂತ ಅದನ್ನ ಹಾಕ್ಬಿಡ್ತಾರೆ ಆದರೆ ಇದು ತಪ್ಪಾಗಿರುತ್ತೆ ಸ್ನೇಹಿತರೆ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗಿರುವಂತಹ ಒಂದು ಪ್ರದೇಶ ಯಾವುದು ಅಂತಂದ್ರೆ ಆಪ್ಷನ್ ಡಿ ಬೀದರ್ ಆಪ್ಷನ್ ಡಿ ಬೀದರ್ ಸರಿಯಾಗಿರುತ್ತೆ ಸ್ನೇಹಿತರೆ ಚಳಿಗಾಲದಲ್ಲಿ ಇಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾಗಿರುವಂತಹ ಒಂದು ಮಾಹಿತಿ ಕೂಡ ಲಭ್ಯವಾಗಿರುತ್ತದೆ ಹಾಗಾಗಿ ಆಪ್ಷನ್ ಡಿ ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆಯ ಕಡೆಗೆ ಬರೋದಾದ್ರೆ ರಾಜ್ಯದಲ್ಲಿ ಅತಿ ಕಡಿಮೆ ಮಳೆ ಬೀಳುವಂತ ಪ್ರದೇಶ ಯಾವುದು ಸ್ನೇಹಿತರೆ ರಾಜ್ಯದಲ್ಲಿ ಅತಿ ಕಡಿಮೆ ನಮ್ಮ ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವಂತ ಪ್ರದೇಶ ಯಾವುದು ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಚಿತ್ರದುರ್ಗ ಜಿಲ್ಲೆ ಸ್ನೇಹಿತರ ಆಪ್ಷನ್ ಡಿ ಚಿತ್ರದುರ್ಗ ಜಿಲ್ಲೆ ನಾಯಕನಹಟ್ಟಿ ಚಿತ್ರದುರ್ಗ ಜಿಲ್ಲೆಯ ನಾಯಕನ ಹಟ್ಟಿ ಎಂಬಂತ ಪ್ರದೇಶದಲ್ಲಿ ಅತಿ ಕಡಿಮೆ ಮಳೆ ಬೀಳುವಂತ ಒಂದು ಪ್ರದೇಶ ಕೂಡ ಇದಾಗಿರುತ್ತೆ ಸ್ನೇಹಿತರೆ ಇದಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶ ಯಾವುದು ಅಂತ ನಾವು ಗಮನಿಸಬೇಕಾಗುತ್ತೆ ಸ್ನೇಹಿತರೆ ಅತಿ ಹೆಚ್ಚಿನ ಒಂದು ಮಳೆ ಬೀಳುವಂತ ಪ್ರದೇಶ ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಅಂತಾನು ಕೂಡ ನಾವು ಕರೆಯಲಾಗುತ್ತದೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರುವುದಾದ್ರೆ ಹದಿನೈದನೇ ಪ್ರಶ್ನೆ ರಾಜ್ಯದಲ್ಲಿ ಅತಿ ಹೆಚ್ಚು ನೀರಾವರಿ ಹೊಂದಿರುವಂಥ ಜಿಲ್ಲೆ ಯಾವುದು ಸ್ನೇಹಿತರೆ ರಾಜ್ಯದಲ್ಲಿ ಅತಿ ಹೆಚ್ಚು ನೀರಾವರಿಯನ್ನ ಹೊಂದಿರುವಂಥ ಜಿಲ್ಲೆ ಯಾವುದು ಅಂತ ನೋಡಿದ್ರೆ ಸ್ನೇಹಿತರ ಪ್ರಮುಖವಾಗಿ ನೀರಾವರಿ ಆಪ್ಷನ್ ಡಿ ಬೆಳಗಾವಿ ಆಪ್ಷನ್ ಡಿ ಬೆಳಗಾವಿ ಸರಿಯಾದಂತ ಉತ್ತರವಾಗಿರುತ್ತೆ ಸ್ನೇಹಿತರೆ ನಾವು ಪ್ರಮುಖವಾಗಿ ಗಮನಿಸೋದಾದರೆ ಕಾಲುವೆ ನೀರಾವರಿ ಬಾವಿ ನೀರಾವರಿ ಮತ್ತು ಕೆರೆ ನೀರಾವರಿಗಳಾಗಿ ವಿಂಗಡಿಸಲಾಗಿರುತ್ತದೆ ಇದು ಪ್ರಮುಖವಾಗಿ ಒಂದು ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನದಾಗಿ ಅಳವಡಿಸಿಕೊಂಡಂತಹ ಒಂದು ವ್ಯವಸಾಯದ ನೀರಾವರಿ ಯೋಜನೆ ಕೂಡ ಆಗಿರುತ್ತೆ ಪ್ರಮುಖವಾಗಿ ಇದೀಗ ನಾವು ನೋಡಿದ್ರೆ ಮುಂದಿನದಾಗಿ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿದಂತ ಜಿಲ್ಲೆ ಯಾವುದು ಸ್ನೇಹಿತರೆ ಕಾಲುವೆ ನೀರಾವರಿಯನ್ನು ಹೊಂದಿದಂತ ಜಿಲ್ಲೆ ಯಾವುದು ಅಂತ ನೋಡಿದ್ರೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ರಾಯಚೂರು ಸ್ನೇಹಿತರೆ ಕಾಲುವೆ ನೀರಾವರಿ ಆಪ್ಷನ್ ಎ ರಾಯಚೂರು ಸರಿಯಾದಂತಹ ಉತ್ತರ ಕೂಡ ಆಗಿರುತ್ತದೆ ಇದು ಕಾಲುವೆ ನೀರಾವರಿ ಆಗಿರುತ್ತೆ ಇದು ಕಾಲುವೆ ನೀರಾವರಿಗೆ ಸರಿಯಾದಂತಹ ಉತ್ತರವಾಗಿರುತ್ತದೆ ಅದೇ ರೀತಿ ನಾವು ನೆಕ್ಸ್ಟ್ ಮುಂದಿನ ಪ್ರಶ್ನೆಯಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಬಾವಿ ನೀರಾವರಿಯನ್ನ ಹೊಂದಿರುವಂತಹ ಜಿಲ್ಲೆ ಯಾವುದು ಸ್ನೇಹಿತರೆ ಬಾವಿ ನೀರಾವರಿಯನ್ನ ಹೊಂದಿರುವಂತಹ ಜಿಲ್ಲೆ ಯಾವುದು ಅಂತ ನೋಡಿದ್ರೆ ಆಪ್ಷನ್ ಡಿ ಬೆಳಗಾವಿ ಸ್ನೇಹಿತರ ಆಪ್ಷನ್ ಡಿ ಬೆಳಗಾವಿ ಬಾವಿ ನೀರಾವರಿಯನ್ನ ಹೊಂದಿರುವಂತ ಅತಿ ಹೆಚ್ಚು ಹೊಂದಿರುವಂತ ಒಂದು ಜಿಲ್ಲೆ ಕೂಡ ಇದಾಗಿರುತ್ತದೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ನೆಕ್ಸ್ಟ್ ನಾವು ಅತಿ ಹೆಚ್ಚು ಕೆರೆ ನೀರಾವರಿಯನ್ನ ಹೊಂದಿರುವಂತ ಜಿಲ್ಲೆ ಯಾವುದು ಸ್ನೇಹಿತರೆ ಅತಿ ಹೆಚ್ಚು ಕೆರೆ ನೀರಾವರಿಯನ್ನ ಹೊಂದಿರುವಂತ ಜಿಲ್ಲೆ ಯಾವುದು ಅಂತ ನೋಡೋದಾದ್ರೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಶಿವಮೊಗ್ಗ ಸ್ನೇಹಿತರೆ ಆಪ್ಷನ್ ಬಿ ಶಿವಮೊಗ್ಗ ಜಿಲ್ಲೆಯನ್ನ ನಾವು ಅತಿ ಹೆಚ್ಚು ಕೆರೆ ನೀರಾವರಿಯನ್ನ ಹೊಂದಿರುವಂಥ ಜಿಲ್ಲೆಯನ್ನಾಗಿ ಪರಿಣ ಪರಿಗಣಿಸಬಹುದಾಗಿರುತ್ತದೆ ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದರೆ ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಸಾಗುವಳಿ ಹೊಂದಿದಂಥ ಜಿಲ್ಲೆ ಯಾವುದು ಸ್ನೇಹಿತರೆ ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಸಾಗುವಳಿ ಹೊಂದಿದಂತ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ಕಲಬುರ್ಗಿ ಸ್ನೇಹಿತರ ಆಪ್ಷನ್ ಡಿ ಅತಿ ಹೆಚ್ಚಿನ ಒಂದು ಉಳುಮೆ ಮಾಡಲು ಸಾಗುವಳಿಯನ್ನ ಹೊಂದಿರುವಂತ ಪ್ರದೇಶ ಯಾವುದು ಅಥವಾ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಗುವಳಿ ಹೊಂದಿರುವಂತ ಜಿಲ್ಲೆ ಯಾವುದು ಅಂತ ನೋಡೋದಾದ್ರೆ ಆಪ್ಷನ್ ಡಿ ಕಲಬುರ್ಗಿ ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆಯನ್ನ ನೋಡೋದಾದ್ರೆ ರಾಜ್ಯದ ಅತಿ ಕನಿಷ್ಠ ಅರಣ್ಯ ಹೊಂದಿರುವ ಜಿಲ್ಲೆ ಯಾವುದು ಸ್ನೇಹಿತರೆ ನಮ್ಮ ರಾಜ್ಯದಲ್ಲಿ ಅತಿ ಕನಿಷ್ಠ ಅಂತಂದ್ರೆ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನ ಹೊಂದಿರುವಂತ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಆಗಿರದೆ ಸರಿಯಾದಂತ ಉತ್ತರ ಆಪ್ಷನ್ ಎ ವಿಜಯಪುರ ಸ್ನೇಹಿತರ ಆಪ್ಷನ್ ಎ ವಿಜಯಪುರ ಸರಿಯಾದಂತ ಉತ್ತರವಾಗಿದೆ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಪ್ರಮುಖವಾಗಿ ನಿಮ್ಗೆ ಇಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶ ಅಂತ ಕೇಳಿದಾಗ ನಿಮ್ಗೆ ಇಲ್ಲಿ ಇನ್ನೊಂದು ಗಳು ಕೂಡ ರೈಸ್ ಆಗುತ್ತೆ ಏನು ಅಂತಂದ್ರೆ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನ ಹೊಂದಿರುವಂತ ಜಿಲ್ಲೆ ಯಾವುದು ಅಂತ ನೋಡುದಾದ್ರೆ ಉತ್ತರ ಕನ್ನಡ ಸ್ನೇಹಿತರ ಆಪ್ಷನ್ ಸಿ ಉತ್ತರ ಕನ್ನಡ ಜಿಲ್ಲೆ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನ ಹೊಂದಿದ್ರೆ ಆಪ್ಷನ್ ಎ ವಿಜಯಪುರ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನ ಹೊಂದಿರುವಂತ ಜಿಲ್ಲೆ ಕೂಡ ಇದಾಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ನಾವು ಇಪ್ಪತ್ತೊಂದನೇ ಪ್ರಶ್ನೆಯನ್ನ ನೋಡಿದ್ರೆ ಅತಿ ಹೆಚ್ಚು ಜಲಪಾತವನ್ನ ಹೊಂದಿದಂಥ ಜಿಲ್ಲೆ ಯಾವುದು ಹೊಂದಿದಂಥ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಆಗಿದೆ ಸ್ನೇಹಿತರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜಲಪಾತವನ್ನ ಹೊಂದಿರುವಂಥ ಜಿಲ್ಲೆ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಉತ್ತರ ಕನ್ನಡ ಸ್ನೇಹಿತರ ಆಪ್ಷನ್ ಸಿ ಉತ್ತರ ಕನ್ನಡ ಸರಿಯಾದಂಥ ಉತ್ತರವಾಗಿರುತ್ತೆ ಸ್ನೇಹಿತರ ಉತ್ತರ ಕನ್ನಡ ಜಿಲ್ಲೆಯು ಅತಿ ಹೆಚ್ಚು ಜಲಪಾತವನ್ನ ಹೊಂದಿರುವಂಥ ಒಂದು ಜಿಲ್ಲೆ ಕೂಡ ಇದಾಗಿರುತ್ತದೆ ನೆಕ್ಸ್ಟ್ ಮುಂದೆ ಇಪ್ಪತ್ತ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೊಂದರ ನಡುವಿನ ಹೆಚ್ಚಳವಾದಂಥ ಕರ್ನಾಟಕ ಜನಸಂಖ್ಯೆಯ ಬೆಳವಣಿಗೆಯ ದರ ಎಷ್ಟು ಸ್ನೇಹಿತರೆ ಇಲ್ಲಿ ಪ್ರಮುಖವಾಗಿ ನಾವೀಗ ಗಮನಿಸಬಹುದಾದದ್ದು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಮುಖಾಂತರ ನಾವು ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ನಡುವಿನ ಒಂದು ಜನಸಂಖ್ಯಾ ಹೆಚ್ಚಳದ ಬೆಳವಣಿಗೆಯ ದರ ಎಷ್ಟು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಜನಸಂಖ್ಯಾ ಬೆಳವಣಿಗೆ ದರ ನಮ್ಮ ಕರ್ನಾಟಕದಲ್ಲಿ ಆಪ್ಷನ್ ಬಿ ಹದಿನೈದು ಪಾಯಿಂಟ್ ಆರು ಏಳು ಸ್ನೇಹಿತರೆ ಇದು ಹದಿನೈದು ಪಾಯಿಂಟ್ ಆರು ಏಳು ಪರ್ಸೆಂಟೇಜ್ ನಮ್ಮ ಕರ್ನಾಟಕದ್ದಾಗಿರುತ್ತೆ ಇದು ನಮ್ಮ ಕರ್ನಾಟಕದ ಆಗಿದ್ರೆ ಏನಾದರೂ ಮಿಸ್ ಆಗಿ ನಿಮಗೆ ನಮ್ಮ ಭಾರತದ್ದು ಎಷ್ಟು ಅಂತ ಕೇಳಿದರೆ ಹದಿನಾರು ಪಾಯಿಂಟ್ ಆರು ನಾಲ್ಕು ಸ್ನೇಹಿತರೆ ನಮ್ಮ ಭಾರತದ್ದು ಕೇಳಿದರೆ ಹದಿನಾರು ಪಾಯಿಂಟ್ ಆರು ನಾಲ್ಕು ಇದು ಭಾರತದ್ದಾಗಿದರೆ ಇದು ನಮ್ಮ ಕರ್ನಾಟಕದ್ದು ಆಗಿರುತ್ತದೆ ಸ್ನೇಹಿತರೆ ಹಾಗಾಗಿ ಆಪ್ಷನ್ ಬಿ ಸರಿಯಾದಂತ ಉತ್ತರವಾಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ ಕಡೆಗೆ ಬರುತ್ತೆ ಸ್ನೇಹಿತರೆ ಪ್ರಮುಖವಾಗಿ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಜನಗಣತಿಯ ಪ್ರಕಾರ ಪ್ರತಿ ಚದರ ಕಿಲೋಮೀಟರ್ಗೆ ಕರ್ನಾಟಕದ ಜನ ಸಾಂದ್ರತೆ ಎಷ್ಟು ಸ್ನೇಹಿತರೆ ಪ್ರತಿ ಚದರ ಕಿಲೋಮೀಟರ್ಗೆ ನಮ್ಮ ಕರ್ನಾಟಕದ ಜನ ಸಾಂದ್ರತೆ ಎಷ್ಟಿರುತ್ತದೆ ಅಂತಂದರೆ ಪ್ರತಿ ಚದರ ಕಿಲೋಮೀಟರ್ನಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ವಾಸವನ್ನು ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮುನ್ನೂರ ಹತ್ತೊಂಬತ್ತು ಸ್ನೇಹಿತರು ಆಪ್ಷನ್ ಬಿ ಮುನ್ನೂರ ಹತ್ತೊಂಬತ್ತು ಫಾರ್ ಎಕ್ಸಾಂಪಲ್ ಈಗ ನಾನಿಲ್ಲಿ ತಿಳಿಸ್ತೀನಿ ನೋಡಿ ನಮ್ಮ ಕರ್ನಾಟಕ ಅಂತ ಇದ್ರೆ ಇದರಲ್ಲಿ ಯಾವುದೋ ಒಂದು ಸಣ್ಣ ಪ್ಲೇಸಿನಲ್ಲಿ ಇದು ಪ್ರತಿ ಚದರ ಕಿಲೋಮೀಟರ್ ಆಗಿರುತ್ತೆ ಈ ಒಂದು ಪ್ರತಿ ಚದರ ಕಿಲೋಮೀಟರ್ನಲ್ಲಿ ಒಟ್ಟು ಮುನ್ನೂರ ಹತ್ತೊಂಬತ್ತು ಜನ ವಾಸವನ್ನ ಮಾಡ್ತಾ ಇರ್ತಾರೆ ಹಾಗಾಗಿ ಇದು ಪ್ರತಿ ಚದರ ಕಿಲೋಮೀಟರ್ಗೆ ಕ್ಯಾಲ್ಕುಲೇಟ್ ಅನ್ನ ಮಾಡಲಾಗುತ್ತದೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ ಇಪ್ಪತ್ನಾಲ್ಕನೆಯ ಪ್ರಶ್ನೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಅತಿ ಹೆಚ್ಚು ಜನ ಸಾಂದ್ರತೆ ಹೊಂದಿರುವಂತಹ ಜಿಲ್ಲೆ ಯಾವುದು ಸ್ನೇಹಿತರೆ ಅತಿ ಹೆಚ್ಚು ಜನ ಸಾಂದ್ರತೆಯನ್ನ ಹೊಂದಿರುವಂತಹ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂತಹ ಉತ್ತರವನ್ನ ನೋಡೋದಾದರೆ ಅತಿ ಹೆಚ್ಚು ಜನ ಸಾಂದ್ರತೆಯನ್ನ ಹೊಂದಿರುವಂತದ್ದು ಆಪ್ಷನ್ ಎ ಬೆಳಗಾವಿ ಜಿಲ್ಲೆ ಸ್ನೇಹಿತರ ಆಪ್ಷನ್ ಎ ಬೆಳಗಾವಿ ಜಿಲ್ಲೆ ಅತಿ ಹೆಚ್ಚು ಜನ ಸಾಂದ್ರತೆಯನ್ನು ಹೊಂದಿರುವಂಥ ಜಿಲ್ಲೆ ಕೂಡ ಆಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಇದೇ ರೀತಿಯಾಗಿ ಅತಿ ಹೆಚ್ಚು ಸಾಂದ್ರತೆ ಇರುವಂಥ ಜಿಲ್ಲೆ ಬೆಳಗಾವಿ ಆಗಿದ್ರೆ ಅತಿ ಕಡಿಮೆ ಸಾಂದ್ರತೆ ಇರುವಂಥ ಜಿಲ್ಲೆ ಯಾವುದು ಸ್ನೇಹಿತರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಾಂದ್ರತೆಯನ್ನು ಹೊಂದಿರುವಂಥ ಜಿಲ್ಲೆ ಯಾವುದು ಅಂತ ನೋಡೋದಾದ್ರೆ ಆಪ್ಷನ್ ಡಿ ಕೊಡಗು ಜಿಲ್ಲೆ ಸ್ನೇಹಿತರ ಆಪ್ಷನ್ ಡಿ ಕೊಡಗು ಜಿಲ್ಲೆ ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ ಹಾಗಾಗಿ ಆಪ್ಷನ್ ಡಿ ಸರಿಯಾದಂತ ಉತ್ತರವಾಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಇಪ್ಪತ್ತ ಐದನೇ ಪ್ರಶ್ನೆ ಕಡೆಗೆ ಬರುದಾದ್ರೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನ ಹೊಂದಿರುವಂಥ ಜಿಲ್ಲೆ ಯಾವುದು ಸ್ನೇಹಿತರೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಅತಿ ಹೆಚ್ಚು ಸಾಕ್ಷರತೆಯನ್ನ ಹೊಂದಿರುವಂಥ ಜಿಲ್ಲೆ ಯಾವುದು ಅಂತ ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ದಾರೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ ಸ್ನೇಹಿತರೆ ನಮ್ಮ ಇವತ್ತಿನ ಈ ಒಂದು ಕ್ಲಾಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತ ನಾವು ನಿಮಗೆ ಟಾಪಿಕ್ಸ್ ವೈಸು ನಿಮಗೆ ಈ ಒಂದು ಪ್ರತಿಯೊಂದು ಪೊಲೀಸ್ ಕಾನ್ಸ್ಟೇಬಲ್ ಪಿ ಎಸ್ ಐ ಪಿ ಒ ಎಸ್ ಡಿ ಎಫ್ ಡಿ ಎ ಮತ್ತು ಗ್ರಾಮ ಲೆಕ್ಕಿಗ ಹುದ್ದೆಗಳ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೊತಾ ಇದ್ರೆ ವಿದ್ಯಾರ್ಥಿಗಳು ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳ ವಿಡಿಯೋ ಸರಣಿಯನ್ನು ಕೂಡ ನೀವು ನಮ್ಮ ಪ್ಲೇಲಿಸ್ಟಲ್ಲಿ ಚೆಕ್ ಕೂಡ ಮಾಡಿ ನೋಡ್ಕೋಬಹುದಾಗಿರುತ್ತೆ ನಮ್ಮ ಇವತ್ತಿನ ಈ ಒಂದು ಕ್ಲಾಸ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊಂತ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಒಂದು ಮಾಹಿತಿಯನ್ನ ನಿಮ್ಮ ಎಲ್ಲಾ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನಿತರ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂತ ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂತಹ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡಬಹುದಾಗಿರುತ್ತೆ ನಿಮಗೆ ಇಷ್ಟ ಇದ್ರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇ ಪೇಯಿಂದ ಫೈ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡಬಹುದು